ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಕ್ರಿಕೆಟ್ ಇತಿಹಾಸದಲ್ಲೇ ಇಂಥ ಒಂದು ಘಟನೆ ಆಗಿರಲಿಲ್ಲ. ಇಡೀ ಪ್ರಪಂಚವನ್ನೇ ಕಾಯ್ತಾ ಇದ್ದಂಥ ಮ್ಯಾಚ್ ಇದು. T twenty world cup Bharat versus Pakistan ಕದನ. ನಮ್ಮ ಟೀಮ್ ಇರುವ ಇವಾಗಿನ ಫಾರ್ಮ್ಗೆ ಪಾಕಿಸ್ತಾನ ಆಡಿದರೆ ಉರಿದು ಮುಕ್ಕೋಣ ಅನ್ನುವ ರೀತಿಯೇ ಕಾಯ್ತಾ ಇದ್ದರು ಭಾರತೀಯರು. ಸಡನ್ನಾಗಿ ಭಾರ ಪಾಕಿಸ್ತಾನದ ಕ್ರಿಕೆಟ್ ಬೋರ್ಡ್ ಭಾರತದ ವಿರುದ್ಧ ನಾವು ಆಡೋದಿಲ್ಲ ಅಂತ ಹೇಳಿದ್ದಾರೆ, ಬೈಕೌಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಭಾರತಕ್ಕೆ ಹೋಗಲ್ಲ ಅಂದರು, ಓಕೆ. ನಾವು ಹೋಗಲ್ಲ, ಅವರು ಬರಲ್ಲ ಆದರೂ ಓಕೆ. ಶ್ರೀಲಂಕಾದಲ್ಲಿ ಆಡ್ತಿದ್ವಿ, ಅಲ್ಲಿಯೂ ಬರಲ್ಲ ಅಂತ, ಇಂಡಿಯಾ ವಿರುದ್ಧ ಆಡಲ್ಲ ಅಂತ ಘೋಷಣೆ ಮಾಡಿದ್ದಾರೆ. ಯಾಕೆ ಈ ನಿರ್ಧಾರ? ಪಾಕಿಸ್ತಾನ ಹೇಳುತ್ತಿರುವ ಹಾಗೆ ಇದು ರಾಜಕೀಯ ಕಾರಣನಾ ಅಥವಾ ಇದರಿಂದ ಬೇರೆ ದೊಡ್ಡ ಕೈವಾಡ ಇದೆಯಾ? ಸ್ವಲ್ಪ ಆಳವಾಗಿ ನೋಡುವುದಾದರೆ ಬೈಕಾಟ್ ರೀತಿ ಕಾಣ್ತಾ ಇಲ್ಲ, ಇದು ಅಪ್ಪಟ ಪಲಾಯನ, ಎಸ್ಕೇಪ್ ಥರ ಕಾಣ್ತಾ ಇದೆ. ರಣರಂಗದಲ್ಲಿ ನಿಂತು ಹೋರಾಡೋ ತಾಕತ್ತೆ ಇಲ್ಲದೆ ಇದ್ದಾಗ ಶತ್ರುವಿನ ಬಲ ನೋಡಿ ಬಾಲ ಮುದುರಿಕೊಂಡು ಎಳೆ ಹೊಡೆದು ಕೊಂಡು ಯುದ್ಧ ನಡೆಯುವ ಮುಂಚೆ ಸೋಲೊಪ್ಪಿಕೊಂಡಾಗ ಏನು ಮಾಡ್ತಾರೋ, ಇವತ್ತು ಪಾಕಿಸ್ತಾನವು ಅದನ್ನೇ ಮಾಡ್ತಾ ಇದೆ ಸ್ನೇಹಿತರೆ. ಇವತ್ತು ಟಿ ಟ್ವೆಂಟಿ ವಿಚಾರದಲ್ಲಿ ಟೀಮ್ ಇಂಡಿಯಾದ ಫಾರ್ಮ್ ಹೇಗಿದೆ ಎಂಬುದು ನಿಮಗೆ ಗೊತ್ತು ಸ್ನೇಹಿತರೆ. ಅದರ ಮುಂದೆ ನಿಲ್ಲುವುದು ಪಾಕಿಸ್ತಾನ ಸ್ವಯಂನಾಶ. ಇದರ ಹಿಂದೆ ಇರುವಂಥ ಅಸಲಿ ನಿರ್ಧಾರವೇನು, ಹಾಗೆ ಕ್ರಿಕೆಟ್ ದಿಗ್ಗಜರು ಹೇಳಿರುವಂಥ ಹೇಳಿಕೆಗಳೇನು, ಇದೆಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಆದ್ದರಿಂದ ಈ ವಿಡಿಯೋನ ತಪ್ಪದೆ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ಗೆ ನೀವು ಇನ್ನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೂ ಬೆಲ್ಲೈಕನ್ ಆನ್ ಇಟ್ಕೊಳ್ಳಿ, ಲೈಕ್ ಕೊಡೋದು ಮರೆಯಬೇಡಿ ಫ್ರೆಂಡ್. ಹೌದು ಫ್ರೆಂಡ್ಸ್, ಎರಡು ಸಾವಿರ ಇಪ್ಪತ್ತಾರರ ಟಿ ಟ್ವೆಂಟಿ I ವಿಶ್ವಕಪ್ ಆರಂಭಕ್ಕೂ ಮುನ್ನವೇ ದಿನಕ್ಕೊಂದು ವಿವಾದವು ಹುಟ್ಟಿಕೊಳ್ಳುತ್ತಿವೆ. ಇಷ್ಟು ದಿನ ಬಾಂಗ್ಲಾದೇಶ ಹಾಗೂ ಭಾರತ ನಡುವಿನ ವಿವಾದ ಬರಿಸಲು ಬಗೆಹರಿಸಲು ಹರಸಾಹಸ ಪಟ್ಟಿದ್ದ ಐಸಿಸಿಗೆ ಈಗ ಮತ್ತೊಂದು ಆಘಾತ ಎದುರಾಗಿದೆ. ಕಳೆದ ಕೆಲವು ದಿನಗಳಿಂದ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ನಮ್ಮ ತಂಡವು ಭಾಗವಹಿಸುವುದು ಇನ್ನೂ ಖಚಿತವಾಗಿಲ್ಲ ಎಂದು ಎನ್ನುತ್ತಿದ್ದ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿಯು ಇದೀಗ ಐಸಿಸಿಗೆ ದೊಡ್ಡ ಶಾಕ್ ನೀಡಿದೆ. ತನ್ನ ತಂಡ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಆಡೋದನ್ನು ಖಚಿತಪಡಿಸಿದೆ. ಆದರೆ ಫೆಬ್ರವರಿ ಹದಿನೈದರಂದು ಕೊಲಂಬೋದಲ್ಲಿ ನಡೆಯಬೇಕಿದ್ದ ಭಾರತ ವಿರುದ್ಧದ ಪಂದ್ಯದಲ್ಲಿ ಆಡುವುದಿಲ್ಲ ಎಂದು ಹೇಳುತ್ತಿದೆ. ರಾಜಕೀಯ ಮತ್ತು ಇತ್ತೀಚಿನ ಬೆಳವಣಿಗೆಗಳ ನಡುವೆ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಭಾರತದ ವಿರುದ್ಧ ಪಂದ್ಯವನ್ನು ವಿಶ್ವಕಪ್ನಲ್ಲಿ ಬೈಕಾಟ್ ಮಾಡಿದೆ. ರಾಜಕೀಯ ಕಾರಣಗಳಿಂದ ಭಾರತದಲ್ಲಿ ಆಡಲು ನಿರಾಕರಿಸಿದ ಐಸಿಸಿ ಪಾಕಿಸ್ತಾನದ ಹೈ ವೋಲ್ಟೇಜ್ ಪಂದ್ಯ ಶ್ರೀಲಂಕಾದ ಕೊಲಂಬೋದಲ್ಲಿ ನಡೆಸಲು ನಿರ್ಧರಿಸಿತ್ತು. ಆದರೆ ಈಗ ಪಾಕಿಸ್ತಾನ ಸರ್ಕಾರ ಭಾರತದ ವಿರುದ್ಧದ ಪಂದ್ಯವನ್ನು ಬಹಿಷ್ಕರಿಸಲು ನಿರ್ಧರಿಸಿದೆ. ಈ ನಿರ್ಧಾರದಿಂದಾಗಿ ಪಾಕಿಸ್ತಾನ ತಂಡ ಭಾರತದ ವಿರುದ್ಧ ಎರಡು ಅಂಕಗಳನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಯಾಕಂದರೆ ಯಾವುದೇ ಪಂದ್ಯವು ನಿಗದಿಪಡಿಸಿದ ಪಂದ್ಯವನ್ನು ಆಡದೆ ನಿರಾಕರಿಸಿದರೆ ಎದುರಾಳಿ ತಂಡಕ್ಕೆ ಎರಡು ಅಂಕಗಳನ್ನು ನೀಡಲಾಗುತ್ತದೆ. ಇದರ ಅರ್ಥ ಟೀಮ್ ಇಂಡಿಯಾಕ್ಕೆ ಆಡದೆಯೂ ಎರಡು ಅಂಕಗಳು ಸಿಗಲಿದೆ. ಆದರೆ ಉಭಯ ತಂಡಗಳು ಈ ಪಂದ್ಯ ರದ್ದಾಗೋದ್ರಿಂದ ಐಸಿಸಿಗೆ ಆರ್ಥಿಕ ನಷ್ಟ ದೊಡ್ಡದಾಗಲಿದೆ. ಯಾಕಂದರೆ ಭಾರತ ಮತ್ತು ಪಾಕ್ ನಡುವಿನ ವಿಶ್ವಕಪ್ನಲ್ಲಿ ಅತಿ ಹೆಚ್ಚು ವಿಮರ್ಶೆಯನ್ನು ಹೊಂದಿದ ಪಂದ್ಯವಾಗಿರುತ್ತದೆ. ಪಾಕ್ ಪಂದ್ಯ ಬೈಕಾಟ್ ಮಾಡಿದ ನಂತರ ಮಾತಾಡಿದ ಕ್ರಿಕೆಟ್ ದಿಗ್ಗಜರಾದಂಥ ಸಚಿನ್ ತೆಂಡೂಲ್ಕರ್ ಈ ರೀತಿಯಾಗಿ ಹೇಳಿದ್ದಾರೆ, ಇದು ಪಾಕಿಸ್ತಾನ ಕ್ರಿಕೆಟ್ ತಂಡದ ದೊಡ್ಡ ಬೆದರಿಕೆ. ಈ ಎಲ್ಲ ಬೆದರಿಕೆಗಳಿಗೆ ನಾವು ಹೆದರುವುದಿಲ್ಲ. ಪಾಕ್ ಬೇಕಿದ್ರೆ ಆಡಬಹುದು, ಇಲ್ಲದೇ ಇದ್ದರೆ ತವರಿಗೆ ತೆರಳಬಹುದು. ಇದರಿಂದ ನಮಗೇನು ನಷ್ಟವಿಲ್ಲ ಎಂದು ಸಚಿನ್ ತೆಂಡೂಲ್ಕರ್ ಅವರು ಹೇಳಿರ್ತಾರೆ. ಇನ್ನು ಖಾರವಾದ ಮಾತುಗಳನ್ನು ಟೀಕಿಸಿದಂಥ ಅವರು, ಭಾರತ ಸದ್ಯ ಟಿ ಟ್ವೆಂಟಿ ಬೆಸ್ಟ್ ಆಟವನ್ನು ಆಡುತ್ತಿದ್ದಾರೆ. ಬಹುಶಃ ನಮ್ಮ ಅಭಿಷೇಕ್ ಶರ್ಮಾ ಅವರ ಬ್ಯಾಟಿಂಗ್ ನೋಡಿ ಅವರು ಹೆದರಿರಬೇಕು. ಇದೇ ರೀಸನ್ಸ್ಗಳಿಂದಾಗಿ ನಮ್ಮ ವಿರುದ್ಧದ ಪಂದ್ಯವನ್ನು ಅವರು ರದ್ದು ಮಾಡಿಕೊಂಡಿದ್ದಾರೆ.
ಹೊಟ್ಟೆಗೆ ತಿನ್ನೋದಕ್ಕೆ ಹಿಟ್ಟಿಲ್ಲದಿದ್ದರೂ ಪಾಕ್ ತಂಡಗಳಿಗೆ ಈ ಕುತಂತ್ರ ಬುದ್ಧಿಗಳಿಗೇನು ಕಡಿಮೆ ಇಲ್ಲ ಎಂದು ಸಚಿನ್ ತೆಂಡೂಲ್ಕರ್ ಅವರು ಕಿಡಿಕಾರಿದ್ದಾರೆ. ಇದಾದ ಬಳಿಕ ಮಾತನಾಡಿದಂತೆ ಇರ್ಫಾನ್ ಪಠಾಣ್ ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಪಾಕ್ ಕ್ರಿಕೆಟ್ ಬೋರ್ಡಿನ ತಲೆ ಕೆಟ್ಟಿರ್ಬೋದು, ಯಾಕಂದರೆ ಅವರಿಗೆ ನಾವು ನ್ಯೂಟ್ರಲ್ ವೆನ್ಯೂ ಕೂಡ ಕೊಟ್ಟಿದ್ದೆವು. ಅದ್ಯಾವುದು ನಮ್ಮ ಪಂದ್ಯವನ್ನು ಅವರು ಬೈಕಾಟ್ ಮಾಡಿದ್ದಾರೆ. ನಮಗೆ ಇದಕ್ಕೆ ಖುಷಿ ನಮಗೆ ಇದು ಕೂಡ ಖುಷಿ ಕೊಟ್ಟಿದೆ. ಯಾಕಂದರೆ ಅವರ ವಿರುದ್ಧ ನಾವು ಆಡುವ ದೌರ್ಭಾಗ್ಯ ನಮಗೂ ಇಲ್ಲ. ಎರಡು ಪಾಯಿಂಟ್ಸ್ಗಳನ್ನು ಪಡೆದುಕೊಂಡು ಸೂಪರ್ ಎಂಟಕ್ಕೆ ಹೋಗ್ತೀವಿ. ಪಾಕ್ ತಂಡಕ್ಕೆ ಅಷ್ಟು ಸ್ವಾಭಿಮಾನ ಇದ್ದಿದ್ರೆ ಅಂಡರ್ ನೈನ್ಟೀನ್ ವಿಶ್ವಕಪ್ನ ನಮ್ಮ ವಿರುದ್ಧ ಏಕೆ ಪಂದ್ಯವಾಡಿತ್ತು? ಅವರ ಇದು ಅವರ ಕುತಂತ್ರ ಎಂದು ಇರ್ಫಾನ್ ಪಠಾಣ್ ಅವರು ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ ವೀರೇಂದ್ರ ಸೆಹ್ವಾಗ್ ಅವರು ಈ ರೀತಿಯಾಗಿ ತಿಳಿಸಿದ್ದಾರೆ. ಪಾಕ್ ವಿರುದ್ಧದ ಪಂದ್ಯವು ತುಂಬಾ ಹೈ ವೋಲ್ಟೇಜ್ ಆಗಿರುತ್ತದೆ. ಅದು ಯಾಕೋ ರದ್ದಾದ್ರಿಂದ ನಿರಾಸೆ ತಂದಿದೆ. ಇದೇ ಥರ ಕ್ರಿಕೆಟ್ ಕಂಟೆಂಟಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗಡೆ ಕಾಣುವಂಥ ಬೆಲ್ ಐಕನನ್ನು ಆನ್ ಇಟ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್.